ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಿಟ್ರೆ ಏನ್ ಕತೆ ಗೊತ್ತಿಲ್ಲ ನಮಗೆ. ಅದೇ ಬೇಜಾರು ನಮ್ಗೆ. ಹಾ, ಪ್ರಸನ್ನ ಅವರು ಮತ್ತೆ ಮೇಡಮ್ ಎಲ್ಲ ಸೇರಿ ಡ್ಯಾನ್ಸ್ ಮಾಡ್ತಾರೆ. ಮೇಡಮ್, ನಾನು ಎಲ್ಲರನ್ನೂ ಕರೀತಾ ಇದ್ದೀನಿ. ಮೇಡಮ್ ಎಲ್ಲ ಬ್ಯಾಂಗಲ್ ಬಂಗಾರಿ ಡ್ಯಾನ್ಸ್ ಮಾಡೋ ಸ್ಟೇಜಿಗೆ ಬನ್ನಿ. ಯಾವಾಗಲೂ ಕರ್ಕೊಂಡ್ ಬರ್ಬೋದು ನಾವು. ಎನಿವೆ, ಎಲ್ಲರಿಗೂ ಧನ್ಯವಾದ. ನಿಜವಾಗ್ಲೂ ಅದ್ಭುತವಾದ ಕಾರ್ಯಕ್ರಮವನ್ನ ನಮ್ಮ
ನಮ್ಗೆಲ್ಲರ ಸುದಿನ ಅಂತ ಅನ್ನಿಸ್ತಾ ಇದೆ. ಈ ಒಂದು ಪುಣ್ಯದ ಕೆಲಸ ಎಲ್ರಿಗೂ ಸಿಗೋದಿಲ್ಲ. 100ನೇ ವರ್ಷದ ಕಾರ್ಯಕ್ರಮ ಮಾಡುವಂಥದ್ದು ಒಂದು ಸಂಸ್ಥೆಗೆ. ಆ ಸಮಯದಲ್ಲಿ ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಎಲ್ಲ ನಿರ್ದೇಶಕರಾಗಿರೋದು ನಮ್ಮ ತಂದೆ ತಾಯಿಗಳು ಮಾಡಿದ ಪುಣ್ಯ ಮೋಸ್ಟ್ಲಿ ಕಾಣುತ್ತೆ. ಮತ್ತೆ ನಮ್ಮ ಜನಗಳು, ಬಂದಿರೋ ಜನಗಳೆಲ್ಲ ಆಶೀರ್ವಾದ. ಈ ಒಂದು ಸಂಸ್ಥೆಯ ಈ ಒಂದು ಶತಪಯಣದ ಒಂದು ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ನೀವು ಕೂಡ ಈಗ ಸಾಕ್ಷೀಕರಿಸಿದ್ದೀರ. ಅದ್ದೂರಿಯಾಗಿ ನಡೀತು. ಮತ್ತೆ ಎಲ್ಲ ನಮ್ಮ ಸಹಕಾರಿ ಬಂಧುಗಳು, ಮತ್ತೆ ನಮ್ಮ ಎಲ್ಲ ಹಿರಿಯ ಸಹಕಾರಿಗಳು, ನಮ್ಮ ಎಲ್ಲ ಠೇವಣಿದಾರರು, ನಮ್ಮ ಎಲ್ಲ ಸದಸ್ಯರ ಮಕ್ಕಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರ ಮಾಡಿದ್ದೀವಿ. ನಮ್ಮ ಎಲ್ಲ ಸದಸ್ಯರು ಅವರೇ ಒಂದು ಇದನ್ನ ಕೊಟ್ರು, ಇವಾಗ ನಿಮಗೆ ಒಂದು ರಿವ್ಯೂ ಕೊಟ್ಟರು, ಬಹಳ ಅದ್ದೂರಿ ಕಾರ್ಯಕ್ರಮ ಮಾಡಿದ್ದೀರಾ, ನಮಗೆಲ್ಲ ಸಂತೋಷ ಆಯ್ತು ಅಂತ. ಖಂಡಿತ ಇಂಥ ಕಾರ್ಯಕ್ರಮ ಬಹಳ ನಸಿಟ್ಟಿದೆ ಯಾವುದೇ ಒಂದು ಸಂಸ್ಥೆಗೆ. ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸಬೇಕು ಅಂದ್ರೆ ಈ ತರ ಕಾರ್ಯಕ್ರಮ ಆದಾಗಲೇ ಜನಗಳಿಗೆ ಗೊತ್ತಾಗೋದು. ಇವತ್ತು ನಮ್ಮ ಈ ಶತಮಾನೋತ್ಸವ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಪ್ರಚಾರ ಆಗಿದೆ, ಎಲ್ಲಾ ಕಡೆನೂ ಬರ್ತಾ ಇದೆ. ಮತ್ತೆ ಇದನ್ನ ನಾವು ಈ ಒಂದು ಆಲ್ ಇಂಡಿಯಾ ಲೆವೆಲ್ಗೂ ಕೂಡ ತಗೊಂಡು ಹೋಗ್ತಾ ಇದ್ದೀವಿ. ಮತ್ತೆ ನಾವು ನಿಮ್ ಮುಂದೆ ಹೇಳ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ರೈಲ್ವೆ ಕೋಆಪರೇಟಿವ್ ಬ್ಯಾಂಕು ಇಡೀ ಇಂಡಿಯಾಕ್ಕೆ ಸರ್ವಿಸ್ ಕೊಡುವಂತ ಶಕ್ತಿ ಇವತ್ತು ನಮ್ಮ ಜನಗಳೆಲ್ಲ ನಮಗೆ ತುಂಬಿದ್ದಾರೆ, ನಮ್ಮ ಇವರೆಲ್ಲರೂ.
ಸರ್, ಹಿಂದೆ ಸಹಕಾರ ಕ್ಷೇತ್ರದಲ್ಲಿ
ಸೊ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸ್ತೀವಿ. ಈ ಶತಮಾನೋತ್ಸವ ಕಾರ್ಯಕ್ರಮ ನಮ್ಮೆಲ್ರಿಗೂ ಕೂಡ ತುಂಬಾ ಖುಷಿ ತಂದಿದೆ.
ಹಿಂದೆ
ಪ್ರತಿಭಾ ಪುರಸ್ಕಾರ 100 ಜನಕ್ಕೆ ಪ್ರತಿಭಾ ಪುರಸ್ಕಾರ ಆಯ್ತು. ಮತ್ತೆ 100 ಜನ ಠೇವಣಿದಾರರಿಗೆ ಪ್ರತಿಭಾ ಸಾರಿ ಆನರ್ ಆಯ್ತು. ಮತ್ತೆ 100 ಜನ ಹಿರಿಯ ಸದಸ್ಯರಿಗೆ ಸಹಕಾರಿಗಳಿಗೆ ಆನರ್ ಆಯ್ತು. ಮತ್ತೆ ಬಂದಿರುವಂತ ಎಲ್ಲ ಸಂಘ ಸಂಸ್ಥೆಗಳಿಗೆ ಆನರ್ ಆಯ್ತು. ಮತ್ತೆ ನಮ್ಮ ಪೂಜ್ಯ ಸ್ವಾಮೀಜಿಯವರು, ನಿಶ್ಚಲಾನಂದ ಸ್ವಾಮೀಜಿಯವರು ಬಂದಿದ್ರು. ಮತ್ತೆ ನಮ್ಮ ಮಠದ ಸ್ವಾಮೀಜಿಯವರು ಬಂದಿದ್ರು. ಮತ್ತೆ ನಮ್ಮ GT ದೇವೇಗೌಡರು ಬಂದಿದ್ರು, ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಬಂದಿದ್ರು, GT ದೇವೇಗೌಡರು ಬಂದಿದ್ರು, MK Somashekar ಅವ್ರು ಬಂದಿದ್ರು, ಶ್ರೀವತ್ಸ ಅವ್ರು ಬಂದಿದ್ರು, ನಮ್ಮ ಮಾಜಿ ಮೇಯರ್ ಬಂದಿದ್ರು. ಸೊ ಹಿಂಗೆ ಎಲ್ಲ ಪುರುಷೋತ್ತಮ ಅವ್ರು ಬಂದಿದ್ರು. ಸೊ ಇನ್ನೂ ಕೂಡ ಸಂಜೆವರೆಗೆ ನಮ್ಮ MLAಗಳು ಕಾರ್ಯಕ್ರಮ ಇರೋದ್ರಿಂದ ಇನ್ನು ಕೆಲವರು ಎಲ್ಲರೂ ಕೂಡ ಬರೋರಿದ್ದಾರೆ. ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿದೆ. ನಮ್ಮ ಮಾಧ್ಯಮ ಮಿತ್ರರಿಗೂ ಕೂಡ ಸಾಕಷ್ಟು.
ಬ್ಯಾಂಕ್.
ನಮ್ದು ಬ್ಯಾಂಕು, ಈ ನಮ್ಮ ಬ್ಯಾಂಕು ಎಲ್ಲರೂ ಕೂಡ ಬಹಳ ಪ್ರಜ್ಞಾವಂತ ಸದಸ್ಯರಿದ್ದಾರೆ, ಮತ್ತೆ ಠೇವಣಿದಾರರಿದ್ದಾರೆ. ನಮ್ಮ ಆಡಳಿತ ಮಂಡಳಿಯವರು ಕೂಡ ಎಲ್ಲರೂ ಕೂಡ ಅದೇ ತರ ಇದ್ದಾರೆ. ನಾವು ಅದನ್ನೇ ಹೇಳ್ತಾ ಇರೋದು, ನಮ್ಮ ಬ್ಯಾಂಕು ಸ್ವತಂತ್ರ ಪೂರ್ವದಲ್ಲೇ ಇದ್ದಿದ್ ಬ್ಯಾಂಕು ನಮ್ದು. ಸೊ ಆ ಕಾಲದಲ್ಲೇ ಸ್ವತಂತ್ರ ನಮ್ಮ ಸಹಕಾರ ಚಳುವಳಿಯನ್ನ ಮಾಡಿರುವಂತ ಬ್ಯಾಂಕು. ಸೊ ಹಂಗಾಗಿ ಒಂದು ದೊಡ್ಡ ಹಿಸ್ಟ್ರಿ ಇದೆ. ಸೊ ಹಾಗಾಗಿ ಯಾವುದಕ್ಕೂ ಕೂಡ ನಾವು ಚಿಕ್ಕ ಪುಟ್ಟ ಗೊಂದಲ ಇದ್ರೂ ಕೂಡ ಯಾವ್ದು ಕೂಡ ನಾವು ಆತರ ಯಾವುದಕ್ಕೂ ಇದ್ ಮಾಡಿಲ್ಲ.
ಎಲ್ಲ ಬಂದಿದ್ದ ಬೋರ್ಡ್ ಎಲ್ಲರೂ ಕೂಡ ಬ್ಯಾಂಕ್ನ ದೊಡ್ಡ ಮಟ್ಟಕ್ಕೆ ಬೆಳೆಸ್ಕೊಂಡು ಹೋಗ್ತಿದ್ದಾರೆ. ಸಾಕಷ್ಟು ಬದಲಾವಣೆ ಆಗಿದೆ. ಇನ್ನ ತರಲಿಕ್ಕೆ ಜವಾಬ್ದಾರಿ ತುಂಬಾ ಇದೆ. ಇನ್ನ ಬದಲಾವಣೆ ಮಾಡಬೇಕು, ತುಂಬಾ ತುಂಬಾ ಕೆಲಸಗಳು ಮಾಡ್ಬೇಕು ನಾವ್ ಇನ್ನ.
ಮುಂದಿನ ದಿನಗಳ ಬಗ್ಗೆ ಏನ್ ಹೇಳ್ತೀರಾ?
ಮೈಸೂರು ಎಲ್ಲಾ ಜನತೆಗೆ, ಇರೋ ಜನತೆಗಳಿಗೆಲ್ಲ ಒಂದು FDಗಳು ಇರ್ತಾವೆ ನಮ್ಮಲ್ಲಿ. ಅದು ಎಲ್ಲರೂ ನಮ್ಮ ಬ್ಯಾಂಕ್ ಬರಂಗ್ ಮಾಡಬೇಕು. ಮೈಸೂರಲ್ಲಿ ಒಂದು ಸದೃಢವಾದ ಬ್ಯಾಂಕ್ ಅಂದ್ರೆ ನಮ್ದು 600 ಕೋಟಿ FD ಇದೆ. ಅದನ್ನ 1000 ಕೋಟಿಗೆ ನಾವು ತಗೊಂಡು ಹೋಗಕ್ಕೆ ಇದನ್ನ ಇವತ್ತು ಸ್ಟೆಪ್ಸ್ ಹಾಕೊಂಡಿದ್ದೀವಿ. ಅದಕ್ಕೆಲ್ಲ ನಮ್ಮ ಮೈಸೂರಿನ ಸದಸ್ಯರು ಎಲ್ಲರೂ, ಎಲ್ಲ ಠೇವಣಿದಾರರು, ಮೈಸೂರಿನ ನಾಗರಿಕರು ನಮ್ಗೆ ಸಪೋರ್ಟ್ ಮಾಡಬೇಕು, ರಾಜ್ಯದ ನಾಗರಿಕರು ಸಪೋರ್ಟ್ ಮಾಡಬೇಕು. ಮತ್ತೆ ನಮ್ಮ ಬ್ಯಾಂಕು 1250 ಕೋಟಿ ಟ್ರಾನ್ಸಾಕ್ಷನ್ ಇದೆ, ಆನ್ಯುವಲ್ ಟ್ರಾನ್ಸಾಕ್ಷನ್. ಅದನ್ನ 2000 ಕೋಟಿ ತಗೊಂಡು ಹೋಗೋಕ್ಕೆ ನಾವೆಲ್ಲ ಕೂಡ ಸೇರಿ ಪ್ಲಾನ್ ಮಾಡಿದ್ದೀವಿ. ಅದು ಕೂಡ ಶೀಘ್ರದಲ್ಲೇ ಆಗುತ್ತೆ. ಮತ್ತೆ ನಮ್ಮ ಬ್ಯಾಂಕ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಎಲ್ಲ ಕಡೆ ರಾಜ್ಯದಲ್ಲಿ ಮತ್ತೆ ರಾಷ್ಟ್ರ ಮಟ್ಟದಲ್ಲಿ ವಿಸ್ತರಿಸಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಈಗ ನಾವು ಏನು ಕರ್ನಾಟಕ ಸ್ಟೇಟಿಗೆ ಮಾತ್ರ ನಮ್ಮ ಬೈಲ ಇತ್ತು, ಅದನ್ನ ಭಾರತ ದೇಶದ ಬೈಲ ನಾವು ಅಳವಡಿಸ್ಕೊತಾ ಇದ್ದೀವಿ. ಹೀಗೆ ಈಗ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ಇದನ್ನು ಸುದ್ದಿ ಕೊಟ್ಟಿದ್ದೀವಿ. 25 ಲಕ್ಷದವರೆಗೆ ಆ ವಿದ್ಯಾರ್ಥಿಗಳಿಗೆ ಸಾಲ ಕಡಿಮೆ ಬಡ್ಡಿ ದರದಲ್ಲಿ ಕೊಡೋದು ಅಂತ ಅನೌನ್ಸ್ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಮಹಿಳೆಯರು ಕೂಡ ಕನ್ಸಿಡರ್ ಮಾಡಿ ಯಾವ್ದಾರ ಒಂದು ಒಳ್ಳೆ ಯೋಜನೆ ಕೊಡೋಕ್ಕೆ ವ್ಯವಸ್ಥೆ ಮಾಡ್ತಾರೆ. ಒಳ್ಳೆ ಡಿವಿಡೆಂಡ್ ಕೊಡ್ತಾ ಇದ್ದೀವಿ. It is more than any FD holders. FD ಇಟ್ಟರೆ ಎಷ್ಟು ಸಿಗುತ್ತೆ, ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ನಾವು ಇದನ್ನ ಡಿವಿಡೆಂಡ್ ಕೊಡ್ತಾ ಇದ್ದೀವಿ. ಖಂಡಿತ ಮುಂದಿನ ದಿನಗಳಲ್ಲಿ ಇಂಪ್ರೂವ್ ಮಾಡ್ಕೊತೀವಿ. ಡಿವಿಡೆಂಟು ಏನಕ್ಕೆ ನಾವು ಲಿಮಿಟ್ ಮಾಡ್ಕೊಂಡಿದ್ದೀವಿ ಅಂದರೆ ಟ್ಯಾಕ್ಸಸ್ ಹೋಗುತ್ತೆ, 30% ಟ್ಯಾಕ್ಸ್ ಹೋಗುತ್ತೆ. ಹಂಗಾಗಿ ಡಿವಿಡೆಂಡ್ನ ನಾವು ಕಡಿಮೆ ಕೊಟ್ಟರು ಪರವಾಗಿಲ್ಲ ಅಂತ ಹೇಳಿ ರೇಟ್ ಆಫ್ ಇಂಟ್ರೆಸ್ಟ್ ಅದಕ್ಕೆ ಕಡಿಮೆ ಮಾಡಿರೋದು. ಇವತ್ತು 13% ಇದ್ದಿದ್ದ ರೇಟ್ ಆಫ್ ಇಂಟ್ರೆಸ್ಟು ನಮ್ಮ ಎಂಪ್ಲಾಯಿಗಳಿಗೆ, ನಮ್ಮ ಸದಸ್ಯರಿಗೆ ಕೊಡ್ತಾ ಇದ್ದೀವಿ. ಇವತ್ತು 10% ತಂದಿದ್ದೀವಿ. ಅದು ಮುಂದಿನ ದಿನಗಳಲ್ಲಿ 9% ತೊಗೊಂಬರ್ತೀವಿ. ಸೊ ನಮ್ಮ ಮೈನ್ ಉದ್ದೇಶ ಕಡಿಮೆ ಬಡ್ಡಿ ದರದಲ್ಲಿ ಮ್ಯಾಕ್ಸಿಮಮ್ 40 ಲಕ್ಷದವರೆಗೆ ಇದು ಕೊಡಬೇಕು ಅಂತ, ಏನೋ ಸಾಲ ಕೊಡಬೇಕು ಅಂತ ನಾವಿರೋದು. ಸೊ ಆವಾಗ ನಮಗೆ ಟ್ಯಾಕ್ಸೇಷನ್ ಕಡಿಮೆ ಆಗುತ್ತೆ ಮತ್ತು ಜನಗಳಿಗೆ ಅದು ಇದು ಹೋಗುತ್ತೆ. ಸೊ ಇನ್ನೊಂದು ಒಳ್ಳೆ ಕೆಲಸ, ನಾವು ಇವತ್ತು ಗೋಲ್ಡ್ ಲೋನು 25 ಲಕ್ಷದವರೆಗೆ ಈ 9% ರೇಟ್ ಆಫ್ ಇಂಟ್ರೆಸ್ಟಲ್ಲಿ 25 ಲಕ್ಷದವರೆಗೆ ಕೊಡುವಂಥ ವ್ಯವಸ್ಥೆ ಮಾಡಿದ್ದೀವಿ. ಸಾಕಷ್ಟು ಜನ ಆಲ್ರೆಡಿ ತಗೊತಿದ್ದಾರೆ. ಸೊ ಈ ಥರ ಎಲ್ಲ ಫೆಸಿಲಿಟಿ ಕೊಡ್ತೀವಿ. Thank you very much.